ಏನ್ ಹೇಳ್ತಾರಿ?
ಗುರುಗಳು ಹಿರಿತನದ ದೃಷ್ಟಾಂತ ಬಹಳ ಚಂದ ಹೇಳಿದ್ರು. ಹೌದಿಲ್ಲ?
ಹಾ ಹ್ಮ್ ಹೌದಲ್ಲ, ಹೌದು ಹೌದು.
ಹೌದಿಲ್ಲ? ನಾವ್ ಯಾಕೆ ಸಡ್ಲಿ ಬಿಡುನು? ಹೌದಿಲ್ಲ? ಹೆಂಗಪ್ಪ ಅಂತ ಕೇಳಿದ್ರ, ಒಂದಾನೊಂದು ಕಾಲದಾಗ ಒಬ್ಬ ಇಂಥ ಒಬ್ಬ ಕಾಕ ಇದ್ದ, ಅಂದ್ರ ಅಪ್ಪ ಇದ್ದ.
ಹೆಂಗದ ರೀ? ಹಾ ಏನ್ ಮಾಡ್ತಿದ್ದ? ಹಾ ಹಾ ಹೌದು.
ಮನಿ ಒಳಗ ಹಿಂಡ ಆಕಳಿದ್ದು, ಹಿಂಡ ಆಕಳ ಬಿಟ್ಟುಕೊಂಡು ಅಡವಿ ಹೊಕ್ಕಿದ್ದ. ಹೆಂಗ ನಮ್ಮ ಸುದ್ದಿ ಮಾಡೈತ್ಲ, ಮಡ್ಡಾಗ ಮೆಸ್ಕೋತ್ ಹೊಕ್ಕಿದ್ದ.
ಹಾ ಹಾ ಹೌದು, ಆಕಳ ಬಿಡ್ತಿತ್ತು ಹೋಗುವಾಗ.
ಮಡ್ಡಾಗ ಮೆಸ್ಕೋತ್ ಹೊಕ್ಕಿದ್ದ. ಅದ್ರಾಗ ಒಂದು ಜವಾರಿ ಆಕಳಿತ್ತವಾಗ.
ಹಾ ಹಾ ಇರುದ್ಲ.
ಹೌದಿಲ್ಲ? ಅದಾಗ ಜವಾರಿ ಒಂದು ಆಕಳಿತ್ತು. ಆಕಳ ಮೆಸ್ಕೋತ್ ಹೊಂಟಿದ್ದ.
ಹೌದ್.
ಹೋಗೋ ಸಂದರ್ಭದಾಗ ಆಕಳಕ ಏನಾಗಿತ್ತಪ್ಪ ಅಂತ ಕೇಳಿದ್ರ ಗಬ್ಬಾಗಿ ಇಳಿಯುವಂತ ಪ್ರಸಂಗ ಬಂದ.
ಹಾ ಹಾ ಬಂದಾಗ
ಏನ್ ಮಾಡ್ತಪ್ಪ ಅಂತ ಕೇಳಿದ್ರೆ, ಅಡಿವ್ಯಾಗ ಏನ್ ಮಾಡ್ತಪ್ಪ ಅಂತ ಕೇಳಿದ್ರ, ಒಂದ್ ಬಿಳಿ ಹೋರಿ ಎದ್ ಬಿಡಿತ.
ಹಾ ಹಾ ಏದ್ ಬಿಡ್ತದ.
ಹೌದಿಲ್ಲ?
ಹೌದೌದು.
ಬಿಳಿ ಹೋರಿ ಎದ್ ಬಿಡಿತು.
ಹಾ
ಎದ್ ಬಿಟ್ಟಾಗ ಇವ್ ಫುಲ್ ಖುಷಿ ಆಗಿಬಿಟ್ಟಿವ್ ಕಾಕ.
ಹಾ ಹಾ
ಏ ಆಕಳ ಹೋರಿ ಐತ್, ಆಕಳ ಹೋರಿ ಐತ್, ಆಕಳ ಹೋರಿ ಐತ್, ಆಕಳ ಹೋರಿ ಐತ್ ಅಂತೇಳಿ.
ಆಕಳ ಹೋರಿ ಐತ್ಲ.
ಹೌದಿಲ್ಲ?
ಹಾ ಫುಲ್ ಖುಷಿ ಆದ.
ಆಕಳ ಹೋರಿ ಐತ್ ಫುಲ್ ಖುಷಿ ಆದ. ಫುಲ್ ಖುಷಿಯಾಗಿ ಏನ್ ಮಾಡಿತಪ್ಪ ಅಂತ ಕೇಳಿದ್ರ, ಬರೋ ಅವಸರದಾಗ ಟಾವಲ್ ಒಂದ್ ಸುತ್ಕೊಂಡಿದ್ದ, ಒಳಗ ಚೊಣ್ಣನ ಹಾಕಿದ್ದಿಲ್ಲ ಇವ.
ಏನಾಗ್ತದ?
ಹೌದಿಲ್ಲ? ಬರೋ ಅವಸರದಾಗ ಏನ್ ಮಾಡಿದ್ದ, ಡಬ್ಬಿ ಕಟ್ಕೊಂಡು ಊಟ ಕಟ್ಕೊಂಡು ಹ್ಯಾಂತಿ ರೊಟ್ಟಿ ಕಟ್ಟಳು ತಗೊಂಡು ಬರಾತಿದ್ದ.
ಹಾ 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 ಬರಾಕತ್ತಿದ್ಲ.
ಬರೋ ಸಂದರ್ಭದಾಗ ಒಳಗ ಚಡ್ಡಿನ ಹಾಕಿದ್ದಿಲ್ಲ, ಟಾವಲ್ ಸುತ್ಕೊಂಡು ಹೋಗಿಬಿಟ್ಟಿದ್ದೆವು.
ಹಾ ಹಾ ಬರೀ ನಮ್ಮ ಆಕಳ ಹೋರಿ ಐತಿ.
ಹೌದಲ್ಲ?
ಹ್ಞೂ
ಆಕಳ ಹೋರಿನೇ ಇತ್ತು, ಫುಲ್ ಖುಷಿದಾಗಿದ್ದೀವ.
ಹೌದಾ ಗಬ್ರು?
ಅವಾಗ ಏನ್ ಮಾಡಿದ, ಅದ ದಿನ ಹುಟ್ಟಿದ ಹೋರಿ ಅಂದ್ರೆ ನಡ್ಯಾಕ ಬರತ್ತೆ ಅದಕ್ಕೆ ನಡ್ಯಾಕ ಬರ್ಲಿಲ್ಲ.
ಹಾ ಹಾ
ಅವಾಗ ಟೈಮ್ ಆತು, ಆಕಳ ಹೊಡ್ಕೊಂಡ್ ಬರಕತ್ತ.
ಹಾ
ಹೋರಿಕರ ಅಲ್ಲಿ ಬಿದ್ದೆ ಇಲ್ಲಿ ಬಿದ್ದೆ ಮಾಡಕತ್ತು.
ಹೌದಲ್ಲ.
ಅದನ್ನ ಬಾಗಲಾಗ ಎಬ್ಸಿ ಹಿಡ್ಕೊಂಡ.
ಹಾ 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 ಹಾ
ಯಾರು? ಕಾಕ. ಆಚೆ ಕಾಕ ಬಾಗಲ ಹಿಡ್ಕೊಂಡ. ಬಾಗಲ ಹಿಡ್ಕೊಂಡು ಮತ್ತೆ ಹೋರಿ ಗಪ್ ಕುಂದ್ರತ್ರಿ. ಅದ ಲಟಪಟ ಲಟಪಟ ಒದ್ದಾಡಕೈತು.
ಅದ್ಹಂಗ
ಇವಂದ ಅಲ್ಲೇ ಲುಂಗಿ ಕಳೆದ ಅಡವ್ಯಾಗ ಬಿದ್ದಿತ್ತು.
ಲುಂಗಿ ಕಳಿಸ್ತು. ಹಾ ಹಾ
ಹೋರಿ ಕಬರಿನಾಗ ಇವ್ ಲುಂಗಿ ಕಳ ಅಲ್ಲೇ ಬಿದ್ದಿತ್ತು. ಹೋರಿ ಒಂದು ಬಗಲ ಹಿಡ್ಕೊಂಡು ಬಂದ್ ನೀವು ಹಿಂಗ ಬಂದ.
ಹಾ
ಸಾಲಕ ಮನಿಗಳದ್ದು ಓಣ್ಯಾಗ ಸುತ್ತ ಇದ್ದ.
ಹಾ ಹಾ ಹೌದು.
ಎಲ್ಲಾ ಮಂದಿ ನೋಡಾಕೈತ್ರು. ಏ ಇದ್ಯಾನು ಅಂದ್ರಿ ಇವ್ರು, ನನ್ನ ಹೋರಿ ಅಂದಿವ.
ಹಾ
ಏ ಇದ್ಯಾನು ನನ್ನ ಹೋರಿ ಅಂದಿವ. ಇವನ್ ಆಗೋದು ಬೇರೆ ಇಲ್ಲಿ. ಹಂಗ ತೋರ್ಸು ತೋರ್ಸು ಬಂದ. ಎಲ್ಲಾರು ಕೇಳ್ರು, ಬರೀ ನನ್ನ ಹೋರಿ ನನ್ನ ಹೋರಿ ನನ್ನ ಹೋರಿ ಬಂದ.
ಹಾ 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 ಹಾ
ಬಂದ ಕುಣ ಹ್ಯಾಂತಿದ್ಲು, ಏ ಪಟ್ನ ಬಾರ ಅಂದಿವ. ಪಟ್ನ ಬಾ ಅಂದ ಕುಣ ಅವಾಗ ಹೋದ್ಲು. ಹೋಗಿ ಆಕಿ ಹ್ಯಾಂತಿದಕ್ಕಿ ಅವ್ವ ಅನ್ಲಕ್ಕಿ ರೀ ಯಾನ್ರಿ ಇದನ್ಲಕ್ಕೆ. ಏ ನಮ್ಮ ಆಕಳ ಹೋರಿ ನನ್ನ ಹೋರಿ, ಇದು ನನ್ನ ಹೋರಿ ಅಂದ.
ಹಾ
ನಿನ್ ಹೋರಿ ಕುಕ್ಕರ್ಸಲಿ ಬಾಡ್ಯಾನ್ ಹೋರಿ ನೋಡ್ಕೊ ಅನ್ಲ. ಅವಾಗ ತಿಳ್ಕೊತಾನ ಬಾರ ಬುಷ್ ಆತು. ಒಳಗೆ ಹೋಗಿ ಟಾವಲ್ ಸುತ್ತಕೊಂಡ. ಅಂತ ಯಾವ ಹೋರಿ ಅವ್ರದ್ದು? ಹೌದಿಲ್ಲೋ? ಅದಕ್ಕೆ ಮಾತಾಡುವಂತ ದೃಷ್ಟಾಂತ ಹೆಂಗ ಬರ್ತೈತಿ.
ಆಗಲಿ.
ಅದಕ್ಕೆ ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ತಾಯಿ ಶ್ರೇಷ್ಠ ಅನ್ಬೇಕಾರ ಗಂಡನಕ್ಕಿಂತ ಹೆಂಗ ತಾಯಿ ಶ್ರೇಷ್ಠಗಳಂತ ಕೇಳ್ಕೊಂಡು ಒಂದು ದೃಷ್ಟಾಂತ ಬರ್ತೈತಿ.
ಏನು ತಿಳ್ಕೊಂಡ. ಹಾ ಹೆಂಗ ಏನ್ ಮಾಡ್ಯಾಳು?
ಹೆಂಗಪ್ಪ ಅಂತ ಕೇಳಿದ್ರ, ಪತಿವ್ರತ ಹೆಣ್ಣು ಮಗಳು ಅವಾಗ ನೋಡ್ರ, ಗಂಡ ಕುಡ್ಡ ಇರ್ಲಿ ಕುಂಟ ಇರ್ಲಿ ಹೆಂಗ ಇರ್ಲಿ, ಆದ್ರೂ ಕೂಡ ಜನ್ಮ ಮಾಡುವಂತ ಹೆಣ್ಣು ಆ ತಾಯಿ ದೇವತೆಗೆ ಸಮಾನ ಆಗ್ತಾಳ.
ಏ ಏಯ್ ಪರಾಣಿ ಯಾರಿಗಾರ ಕಡೆ ಸುಮ್ಕೊಂಡು ಕೊಡ್ರ ಹಾಕೊಂಡ್ರು ನಾ ಮಾಡ್ಕೊಂತ ಡಬ್ಬ ಹಾಕಲಿ ಹೇಳಾಕ್ ಬರ್ದ್ರ
ಹೌದಿಲ್ಲ? ಆದ್ರೆ ಹೇಳ್ಬೇಕಾಕತಿ, ಯಾಕಂದ್ರೆ ಕೇಳಿದ್ರೆ ಪತಿವ್ರತ ಧರ್ಮ ಶ್ರೇಷ್ಠ ಐತಿ, ಅದಕ್ಕೆ ಹೇಳ್ಬೇಕಾಕತಿ.
ಏನದ?
ಹೆಂಗಪ್ಪ ಅಂತ ಕೇಳಿದ್ರ, ಈಗ ನೋಡ್ರಿ, ಮನಿ ಒಳಗ ಸಣ್ಣ ಸಣ್ಣ ಕೂಸಿದ್ದು ಅಂದ್ರ
ಹಾ ಇರ್ತಾವಲ್ಲ
ನಿಮಗೆ ಕೊಟ್ಟಿರೋ ಟೈಮ್ ಇನ್ನು ಐದು ನಿಮಿಷ ಉಳ್ದೈತಿ ಇಬ್ಬರಿಗೂ. ಕೆಳಗೆ ಕೂತವ್ರು ಇನ್ನು ಐದು ನಿಮಿಷನ್ಯಾಗ ಎಷ್ಟು ಸಿಗ್ತಾವ ಅಷ್ಟು ಕೊಟ್ಬಿಡ್ರಿ.
ನಮ್ಮ.
ಇದಕ್ಕೇನು ಟೈಮ್ ಇಲ್ಲ.
ಅದಕ್ಕ ನೋಡ್ರಿ, ಮನಿ ಒಳಗ ಸಣ್ಣ ಕೂಸಿರ್ತಾವ.
ಹಾ.
ಅವಾಗ ಹೆಂಡತಿ ಸತ್ಲಂತ ಇಟ್ಕೋರಿ.
ಹೌದು.
ಹೆಂಡತಿ ಸತ್ಲಂದ್ರ ಅವಾಗ ಮಂದಿ ಅಂತಾರ, ಏನಂತಾರ?
ಹಾ. ಏನಂತ ಏನಂತಾರು?
ಅಪ್ಪ ಸತ್ತ ಹೆಂಡತಿರ ಉಳಿದ್ರ ಮಕ್ಕಳರ ಜ್ವಾಕ್ ಹಾಕಿದ್ದು ಎಲ್ರ ಹೋಗಿ ಏನ್ರ ಮಾಡಿ ಕೇರಿಂದ ಮಕ್ಕಳ ಉಳಿಸಿದ್ಲು ಅಂತಕ್ಕಂಥ ಮಾತನ್ನ ಹಿರಿಯರು ಹೇಳ್ತಾರ.
ಹಾ ಹಾ. ಹೌದು ಹೌದು.
ಅಂದ್ರ ಗಂಡ ಸತ್ತ ಹ್ಯಾಂತ್ ಉಳಿಬೇಕಂತಕ್ಕಂಥ ಮಾತನ್ನ ಹೇಳ್ತಾರ ಅಲ್ಲಿ.
ಹೇಳ್ತಾರ.
ಅಂದ್ರೆ ಯಾಕ ಮಕ್ಕಳ ಪರದೇಶ ಆಗಂಗಿಲ್ಲ, ತಾಯಿನ ಶ್ರೇಷ್ಠದಾಳ, ಲಾಸ್ಟಿಗೆ ಯಾರ್ದಾರ ಮನಿ ಬಿಕ್ಕಿ ಬೇಡ್ರಿ ಏನ್ ಮಾಡ್ತಾಳ, ಮಕ್ಕಳು ಹೊಟ್ಟೆ ತುಂಬಿಸ್ತಾಳ.
ಹಾ. ಹೌದು. ಹಾ. ಹೌದು.
ಆದ್ರೆ ಗಂಡಿದ್ದವ ಇವ್ ಮುಗೀತಿ ಒಂದು ఏంది ಹೋದ್ಲಂದ್ರೆ ಮತ್ತೊಂದು ತಗೊಂಡು ಬಂದ ಇವ ಕಡೆದ.
ಜೋಪಾನ ಮಾಡ್ತಾರ. ಏನು ಬಾರಿ. ಹಾ. ಹ್ಮ್.
ಅವು ಮೊದಲು ಹೋದವು ಅಂದ್ರೆ ಮಲ್ತಾಯಿ ಮಕ್ಕಳಂದ್ರೆ ಬ್ಯಾರನ ಹಾಕಾವು. ಅದಕ್ಕ ಹೆಣ್ಣನ್ನೋದು ಶ್ರೇಷ್ಠತಿ, ಭೂಮಿ ತಲೆ ಮ್ಯಾಗ ಹೆಣ್ಣನ್ನೋದ ಕಾಯಕ್ಕೂ ಸಿದ್ಧ, ತೆಗಿಯಂಗಿಲ್ಲ, ಕಾಯಕ್ಕೂ ಸಿದ್ಧತಿ, ನಿಮ್ ಏನ್ ಮಾಡಕ್ಕೂ ಸಿದ್ಧತಿ.
ಹೌದು. ಹಾ.
ಅದಕ್ಕ ಪತಿವ್ರತ ಅಂತಕ್ಕಂಥ ಹೆಣ್ಣು ಮಗಳು ಧರ್ಮನಿಷ್ಠೆಯಿಂದ ಏನ್ ಮಾಡ್ತಿದ್ಲಪ್ಪ ಅಂತ ಕೇಳಿದ್ರ, ದಿನನಿತ್ಯ ಪತಿವ್ರತ ಧರ್ಮವನ್ನ ಪರಿಪಾಲನೆ ಮಾಡ್ತಿದ್ಲು.
ಏನು ಮಾಡ್ಯಾಳ? ಹಾ.
ಆಕಿ ಗಂಡ ಹೆಂಗಿದ್ದಪ್ಪ ಅಂತ ಕೇಳಿದ್ರ, ಯಾವ ಜನ್ಮದಾಗ ಏನು ಪಾಪ ಮಾಡಿದ್ದೆ ಅಂಬಲ್ಲ, ಏನು ಪಾಪ ಕರ್ಮ ತುಂಬಿಕೊಂಡಿದ್ದೆ ಅಂಬಲ್ಲ, ಅವನ ಮೈಯೆಲ್ಲ ಕುಷ್ಠ ರೋಗ ಹತ್ತಿ ಕಿವ ರಕ್ತ ಎಲ್ಲ ಸೋರ್ತಿತ್ತು.
ಹೆಂಗ? ಹೌದು. ಹಾ ಹಾ. ಹೌದ್ರಿಪ್ಪ.
ಮಂದಿ ನೋಡ್ರಿ ಅಸಹ್ಯ ಅನ್ಸುತ್ತು.
ಹಾ.
ಅಂತ ಕುಷ್ಠರೋಗಿ ಗಂಡನ ಹೆಂಗ ಮಾಡಿದ್ಲಪ್ಪ ಅಂತ ಕೇಳಿದ್ರ, ಪತಿ ಅಂತೇಳಿ ಬರದ ತಿಳ್ಕೊಂಡ ತಾಯಿ ಇದ್ದಕ್ಕೆ ಜತನ ಮಾಡಿ ಜೋಪಾನ ಮಾಡ್ತಿದ್ಲು. ಆದ್ರೆ ಇವ್ರು ಗಪ್ ಕುಂದಿರ್ಬೇಕಲ್ಲ ಗಂಡಿಗೆಗಳು, ಹೌದಿಲ್ಲ?
ಹಾ ಹಾ ಹಾ. ಕೊಂಡಬೇಕಲ್ಲ. ಹಾ.
ಒಂದಾನೊಂದು ಕಾಲದಾಗ ಹೊರಗೆ ಕೂತಿದ್ದ ಕುಷ್ಠರೋಗಿ ಹ್ಯಾಂತಿ ಒಳಗಿದ್ಲು.
ಹಾ.
ಅವಾಗ ಆ ಊರಿನ ವೈಶ್ಯಾಸ್ತ್ರಿ ಅಂದ್ರ ಸೂಳು ಹೆಣ್ಮಗಳು ಅದ ದಾರಿ ಹಿಡಿದು ಹೊಂಟಿದ್ಲು. ಯಾರ ಮನೆ ಹಿಡ್ದ?
ಹೌದು.
ಸೈರಾದೇವಿ ಅಂತಕ್ಕಂಥ ಹೆಣ್ಮಗಳ ಮನೆ ದಾರಿ ಹಿಡ್ದ ಹೊಂಟಿದ್ಲು.
ಹಾ.
ಹೋಗೋ ಸಂದರ್ಭದಾಗ ಇವ ಕುಷ್ಠರೋಗಿ ಗಪ್ ಕುಂದಿರ್ಬೇಕಲ್ಲ, ಆ ಚೆಲುವೆ ಆಗಿರ್ತಕ್ಕಂಥ ಸೂಳಿ ಮೇಲೆ ಕಣ್ಣು ಹಾಕಿದೆವು.
ಹೌದು.
ಯಾರು? ಕುಷ್ಠರೋಗಿ ಅಂತಕ್ಕಂಥ ಗಂಡ.
ಗುಣ ಸುಮಾರು ಬಿಡಿಸಿದ.
ಆ ನೋಡ್ರಿ, ಕಿಮ ರಕ್ತ ಸೋರಾಕತ್ತೈತಿ, ಕಾಲ್ರೆ ಮಡಚಾವ್, ಕೈರ ಹಿಂಗಾಗ್ಯಾವ.
ಹಾ. ಆಗ್ಯಾವ.
ಅಂದಾಗ ಮತ್ತೊಂದು ಹೆಣ್ಣನ್ನ ಬಯಸ್ತಾನಂದ್ರ ಹೆಂಗಿರ್ಬೇಕು ನೋಡ್ರಿ ಗಂಡಸ, ಹೌದಿಲ್ಲ?
ಏನೋ ಮಾರುತಿ. ಹಾ.
ಅವಾಗ ಪತಿವ್ರತ ಹೆಣ್ಣು ಮಗಳು ಒಳಗಿದ್ಲು, ಇವ ಗಪ್ಪ ಸುಮ್ಮ ಮೂಲ್ಯಾಗ ಕೂತ್ ಬಿಟ್ಟ.
ಹೌದು. ಹಾ ಹಾ ಹಾ.
ಅವಾಗ ಹ್ಯಾಂತ ಊಟಕ್ಕೆ ಬರ್ರಿ ಅಂತ ಕರಿತಾಳ. ಇವ ಆಹಾ, ಎದಕ್ಕೂ ಆಹಾ, ಏನೋ ಆಹಾ.
ಕರಿತಾಳ್ರಿಪ್ಪ.
ಅವಾಗ ಈ ನಿಮ್ಗೆ ಆಶೆ ಏನೈತಿ ಅಭಿಲಾಷೆ ಏನೈತಿ ಹೇಳ್ರಂದಾಗ ಅವಾಗ ಹೇಳ್ತಾನೆ ಯಾರು?
ಹಾ.
ಆ ಸೈರಾದೇವಿ ಗಂಡ.
ಹೌದ್ರಿಪ್ಪ.
ಇಲ್ಲ, ಈ ದಾರಿ ಹಿಡ್ದೊಬ್ಬಕ್ಕೆ ಸುಳ್ಳು ಹೆಣ್ಮಗಳು ಅದಲು ಆಕಿ ಮ್ಯಾಲ ಮನಸ್ಸಾಗೈತಿ, ನಂಗೆ ಆಕಿ ಬೇಕು ಅಂತ ನೀವು.
ಹೌದು.
ಯಾರು? ಕುಷ್ಠರೋಗಿ ಗಂಡ.
ಹೌದು ಹೌದು.
ಅವಾಗ ಪತಿವ್ರತ ಹೆಣ್ಮಗಳ ಪತಿವ್ರತ ಧರ್ಮವನ್ನ ಪರಿಪಾಲನೆ ಮಾಡಕ್ಕೆ ದಿನನಿತ್ಯ ಏನ್ ಮಾಡಕತ್ತಳ್ರಿ, ಆ ಸುಳಿ ಮನೆಗೆ ಹೋಗಿ, ಅಂದ್ರ ನಶಿಕಿನ ಆಗಲ್ಲ, ರಾತ್ರಿನ ಹೋಗಿ ಆಕಿ ಅಂಗಳ ಹೊಡೆದು ಸಾರಿಸಿ ರಂಗೋಲಿ ಹಾಕಿ ಬರ್ತಿದ್ಲು.
ಹೌದು.
ಯಾರು? ಪತಿವ್ರತ ಹೆಣ್ಮಗಳ ಸೈರಾದೇವಿ.
ಮಾಡ್ತೇಳ್ರಿಪ್ಪ.
ಸೂಳಿ ಹೆಣ್ಮಗಳ ಮುಂಜಾನೆ ನೋಡಕ್ಕಿ, ಅಲ್ಲ ನಾ ನೋಡ್ರ ಜಗತ್ತಿಗೆ ಹುಣ್ಣಾಗಿರ್ತಕ್ಕಂಥ, ಜಗತ್ತ ದೇಶ ಬಿಟ್ಟಿರ್ತಕ್ಕಂಥ ಹೆಣ್ಣು ಮಗಳನ್ನ ಯಾರು?
ಹೌದು.
ವೈಶ್ಯಸ್ತ್ರೀ.
ವೇಶ್ಯಾಸ್ತ್ರೀ, ಹೌದಿಲ್ಲ?
ಹ್ಮ್ ಹ್ಮ್ ಹೌದು.
ಈ ಸಮಾಜಕ್ಕೆ ಬ್ಯಾಡವಾದ ಹೆಣ್ಮಗಳು ನನ್ನಂತ ಮನೆಗೆ ಬಂದಿಲ್ಲಿ ಇಂಥ ಚಿತ್ರಗಳನ್ನ ಬಿಡಿಸಿ ಇಂಥ ರಂಗೋಲಿ ಬಿಡಿಸ್ತಕ್ಕಂಥ ಹೆಣ್ಮಗಳು ಯಾರು ಅಂತೇಳಿ ದಿಗ್ಭ್ರಾಂತಳಾಗಿಬಿಟ್ಳು.
ಹೌದು.
ಯಾರ್ರೀ? ಸೂಳಿ ಸ್ತ್ರೀ.
ಹೌದು.
ಪ್ರತಿನಿತ್ಯ ಹಂಗ ಹಾಕೈತು, ದಿನಂಪ್ರತಿ ಬೆಳಗ್ಗೆ ನೋಡ್ಕೊಡ್ದ ರಂಗೋಲಿ ಸಾರ್ಸೋದು, ಅಂಗಳ ಹೊಡೆಯೋದು.
ಹಾ
ಯಾರು ಬಂದು ಹೊಡಿತಾರೆ ತಿಳ್ಕೊಂಡು ಈಗ ರಾತ್ರಿ ಎಲ್ಲ ಬೆಳ್ತಕ್ಕ ನಿದ್ದೆ ಕಾದ ಎಚ್ಚರಿಕೆ ನಿಂತ್ಲು. ಯಾರು?
ಹಾ ಹಾ ಹಾ
ಸೂಳಿ ಹೆಣ್ಮಗಳು. ಅವಾಗ ಸೈರಾದೇವಿ ಕಸ ಹೊಡಿತಾಳ, ಸಾರ್ಸರ ಇನ್ನೇನು ರಂಗೋಲಿ ಹಾಕ್ಬೇಕು ಅನ್ಕೊಂಡ್ರೆ ಪಟ್ನ ಸೂಳಿ ಹೆಣ್ಮಗಳು ಬರ್ತಾಳ ಅಲ್ಲಿ.
ಹೌದು.
ಯವ್ವ ತಾಯಿ, ಬಾಳ ದಿನದ ನಾ ಮನಿ ಸಾರ್ಸಾಕತ್ತಿ, ರಂಗೋಲಿ ಹೊಯ್ಯಾಕತ್ತಿ, ಎಲ್ಲಾ ಮಾಡಕತ್ತಿ, ನಾನ್ ಯಾವ ಪಾಪದಾಗ ಹೊಯ್ಬೇಕನ್ನಕತ್ತೀವ, ಬ್ಯಾಡ ಅಂತಾಳ.
ಬರ್ತಾಳ್ರಿ. ಹಾ
ನೀ ಇಂಥ ಮಹಾನ್ ಪತಿವ್ರತ ಸ್ತ್ರೀ ಅದಿ, ನೀ ಬಂದು ನನ್ನ ಮನಿ ಮುಂದ ಈ ರೀತಿ ಮಾಡೋದು ಸರಿಯಾಗೋದಿಲ್ವಾ?
ಅಂದಾಗ ಹೌದು.
ಯಾಕಂತ ಕೇಳಿದಾಗ, ಇಲ್ಲ ನನ್ನ ಗಂಡದೊಂದು ಆಸೆ ಐತಿ, ಆಸೆಗೋಸ್ಕರ ಬಂದನೆ ಅಂತ ಹೇಳ್ತಾನೆ.
ಹೌದೌದು.
ಅಂತ ಆಸೆ ಏನವ ಅಂತ ಕೇಳಿದಾಗ, ಇಲ್ಲ ನನ್ನ ಗಂಡ ಕುಷ್ಠ ರೋಗಿದಾನ, ಕಿವ ರಕ್ತ ಸೋರ್ತತಿ, ಅವ ನಿನ್ನ ಅಪೇಕ್ಷೆ ಮಾಡ್ಯಾನ, ನಿನ್ನ ಜೋಡಿ ಇರ್ಬೇಕಂತ ಮಾಡ್ಯಾನ, ಅದಕ್ಕ ನಿನ್ನ ಕೇಳಾಕ್ ಬಂದಿನ ಅಂದಾಗ, ಯವ್ವ ಪತಿವ್ರತ ಮಾಡೋದು ಕೇಳೋದು ಹೆಚ್ಚು, ನಾ ಮಾಡೋದು ಹೆಚ್ಚು, ನಿನ್ನಂತ ಪತಿವ್ರತ ನನ್ನ ಮನೆ ಹುಡುಗಿ ಅಂದ ಮೇಲ್ತ ಇವತ್ತ ನಿನ್ನ ಗಂಡನ ರಾತ್ರಿ ಕರ್ಕೊಂಡು ನನ್ನ ಮನೆಗೆ ಬಾ ಅಂತ ಹೇಳ್ತಾಳೆ.
ಹ್ಮ್ ಹ್ಮ್ ಹೌದ್ರಿಪ್ಪ.
ಯಾರ್ರೀ? ಆ ಸುಳ್ಳು ಹೆಣ್ಮಗಳು.
ವೇಶ್ಯಸ್ತ್ರೀ ಹೇಳ್ತಾಳ.
ಹೇಳಿದಾಗ ಅವಾಗ ಏನ್ ಮಾಡ್ತಾಳಪ್ಪ ಅಂತ ಕೇಳಿದ್ರ, ಕುಷ್ಠರೋಗ ಗಂಡನನ್ನ ಒಂದು ಬುಟ್ಟೆ ಹಾಕೊಂಡು ತಲೆ ಮ್ಯಾಗ ತಗೊಂಡು ತಾಯಿ ಸರಿಯಾದ ಹೊತ್ಕೊಂಡು ಎಲ್ಲಿ ಬರ್ತಾಳಪ್ಪ ಅಂತ ಕೇಳಿದ್ರ, ಸೂಳಿ ಮನೆ ಕಡೆ ಬರ್ತಿರ್ತಾಳ.
ಹ್ಮ್ ಎಲ್ಲಿ ಬರುವಾಗ
ಸೂಳಿ ಮನೆಗೆ ಬರ್ತಿರ್ತಾಳ, ಕತ್ಲಾಗಿರ್ತತಿ, ಮಾಂಡವ ಋಷಿ ಅಂತಕ್ಕಂಥ ಶಿಲುಬೆಗೇರಿಸಿರ್ತಾರ. ಅವಾಗ ಬುಟ್ಟಿ ಒಳಗೆ ಕೂತಿರ್ತಕ್ಕಂಥ ಇವ ಕುಷ್ಠರೋಗಿ ಗಪ್ ಕುಂದ್ರುದಿಲ್ಲ, ಕಾಲ್ ಅಳಗಾಡಿಸ್ತಾನ.
ಹಾ
ಆ ಕಾಲ್ ಹೋಗಿ ಯಾರಿಗೆ ಬಿಡ್ತೈತ್ರಿ?
ಯಾರಿಗೆ ಋಷಿಗೆ ಬಿಡ್
ಮಾಂಡವ ಋಷಿಗೆ ಬಿಡ್ತೈತಿ. ಮಾಂಡವ ಋಷಿಗೆ ಪಟ್ ಎಚ್ಚರಾಗಿ ಬಿಡ್ತೈತಿ.
ಹೌದು.
ಅವಾಗ ಹೇಳ್ತಾನ ಒಂದ್ ಇಟ್ಟ ಬಿಡ್ತಾನ. ಅವಾಗ ಮಾಂಡವ ಋಷಿ ಹೇಳ್ತಾನ, ಅವಾಗ ಮಾಂಡವ ಋಷಿಗೆ ಹೇಳ್ತಾನ, ಏನ್ ಹೇಳ್ತಾನ? ನನ್ನ ತಲೆಗೆ ಯಾವ ಕಾಲು ಬಡ್ದಲ್ಲ, ಸೂರ್ಯ ಹೊತ್ತು ಹೊಂಡದ್ರೊಳಗೆ ಅವನ ಮರಣ ಆಗಬೇಕು ಅಂತ ಹೇಳಿಬಿಡ್ತಾನ.
ಹಾ ಹಾ ಸಾಯಿಲ್ ಅಂತ ಹೇಳ್ತಾನೆ.
ಸಾಯ್ಲ ಅಂತ ಹೇಳ್ತಾನ.
ಹ್ಮ್
ಅವಾಗ ನನ್ನ ತಾಯಿ ಸೈರಾದೇವಿ ಅಂತಾಳಕ್ಕಿ, ಸೂರ್ಯ ಹೊತ್ತು ಹೊಂಡ್ಬಿಡ್ದ ನನ್ನ ಗಂಡನ ಸಾವಕ್ಕತ್ತಿಲೋ, ಏನ ಸೂರ್ಯನ ಉದಿ ಆಗಬಾರ್ದಂತೇಳಿ ಆಣೆ ಹಾಕ್ಯಾಳ.
ಏನಂತ? ಹೌದು. ಹಾ ಸೈರಾಜ್.
ಯಾರು? ಸೈರಾದೇವಿ.
ಹೌದು.
ಆಣೆ ಹಾಕಿ ಸೂರ್ಯನ ತರಿಬ್ಯಾಳು.
ಹಾ
ಲೋಕ ಕಲ್ಯಾಣಕ್ಕಾಗಿ ಎಲ್ಲಾ ತ್ರಿಮೂರ್ತಿಗಳ ಕೆಳಗೆ ಒಬ್ಬ ಸಾಮಾನ್ಯ ಹೆಣ್ಮಗಳಿಗೋಸ್ಕರ ಇವ್ರೇನ ಪರಮಾತ್ಮ ವಿಷ್ಣು ಬ್ರಹ್ಮ ಅಂತಿಲ್ಲ, ಎಲ್ಲಾರು ತೆಳಗ ಬಂದಾರ.
ಹೌದು. ಬಂದಾರ.
ಹಂಗ ನಿಮ್ಮವ್ರ ಹ್ಯಾಂತಿಗೋಸ್ಕರ ಯಾರು ಸೂರ್ಯನ ತರಿಬ್ಯಾರ್ರಿ? ಇಲ್ಲೂ ಹೆಣ್ಣು ಹೆಚ್ಚದ, ಹೌದಿಲ್ಲ?
ಸೂರ್ಯನು ಒಟ್ಟು. ಹಾ ಹಾ ಹಾ
ಅದಕ್ಕ ತಿಳಿದು ಮಾತಾಡ್ರಿ. ಹೆಣ್ಣು ಅನ್ನೋದು ಶ್ರೇಷ್ಠ ಅದ, ಹೆಣ್ಣು ಹೊರತು ನಿಮಗೆ ಗತಿ ಇಲ್ಲ. ಹೆಣ್ಣು ಮಗಳದಾರಂದ್ರ ಮನಿ ಕನ್ನಡಿ.
ಹೌದು.
ಅದಕ್ಕೆ ಹೇಳ್ತಾರ, ಹೆಣ್ಣು ಹೆಣ್ಣು ಹೆಣ್ಣಿದ್ದ ಮನೆಗೆ ಕನ್ನಡಿ ಯಾತಕ, ಹೆಣ್ಣು ಸಣ್ಣವಳು ಒಳಗಿರೋ ನನ್ನ ಮಗಳು ಕನ್ನಡಿ ಹಂಗ ಹೊಳೆಯವಳು.
ಹಾ ಹಾ
ಆಕೆ ಹೆಂಗ್ ಕನ್ನಡಿ ಹೊಳತಾಳೋ ಇಡೀ ಕುಟುಂಬನು ಕನ್ನಡಿ ಹೆಂಗಿರ್ತೈತಿ.
ಬರ್ ಹಾ ಹಾ.
ಈಗ ಕಮಿಟಿ ಗುರುಗಳು.